ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. Friends, ಇದು ಮೇ 2ನೇ ತಾರೀಕು ಶುಕ್ರವಾರದ ಬ್ಲಾಗು. ಒಂದು ವಾರ ಆಯಿತು. ಇವತ್ತು ನಾನು ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಹೋದ ಶುಕ್ರವಾರದ್ದು ಬೆಳಗ್ಗೆನೇ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆ ದೇವರು, ನನ್ನ ಹಸ್ಬೆಂಡ್ ಮನೆ ದೇವರು. ಅದು ದೇವಸ್ಥಾನ ಇದೆ ಮನೆ ಹತ್ರ, ಹಂಗಾಗಿ ಅಲ್ಲೇ ಬಂದುಬಿಟ್ಟು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ನಾನು ಮತ್ತು ಹಸ್ಬೆಂಡ್ ತನು ಮೂರು ಜನ. ಸೊ ಬೆಳಗ್ಗೆನೇ ಇವತ್ತು ಹೊರಗಡೆ ಹೊರಟಿದ್ದೀವಿ. ಶೃಂಗೇರಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲ ಹೋಗಿ ನೋಡ್ಕೊಂಬರೋಣ, ತುಂಬ ವರ್ಷ ಆಗೋಯ್ತು. ಅಂದರೆ ಧರ್ಮಸ್ಥಳ ಹೋಗಿ 3 ವರ್ಷ ಆಯಿತು. ನಾನು ಬ್ಲಾಗ್ ಕೂಡ ಶೇರ್ ಮಾಡಿದ್ದೆ ಮುಂಚೆ. ಇವಾಗ ಹೋಗಿ ಬರೋಣ ಅಂತ ಅನ್ನಿಸ್ತು, ಹಂಗಾಗಿ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಕೂಡ ನಿನ್ನೆ ರಾತ್ರಿ 3 ಗಂಟೆಗೆ ಬಂದರು. ಬಂದು ಅವರೂ ಎದ್ದು ಬೆಳಗ್ಗೆ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಈಗ ದೇವಸ್ಥಾನದಲ್ಲಿ ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಬಂದು ತುಂಬ ದಿವಸನೇ ಆಗೋಗಿತ್ತು. ಅಂದರೆ ಈ ಮನೆ ದೇವ್ರಿಗೆ ಬಂದು ಪೂಜೆ ಮಾಡಿ ತುಂಬ ದಿವಸ ಆಗೋಗಿತ್ತು. ಹಂಗಾಗಿ ಇವತ್ತು ಶುಕ್ರವಾರ ವಾರ ಆಗಿತ್ತು. ಬೆಳಗ್ಗೆನೇ 8 ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗಿತ್ತು ಅಂತೇಳಿ ನಾನು ಕೂಡ ಹೂವು ಎಲ್ಲ ತೊಗೊಂಬಂದ್ಬಿಟ್ಟು ದೇವ್ರಿಗೆ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅವಾಗವಾಗ ಊರಿಗೆ ಬಂದಾಗೆಲ್ಲ ದೇವ್ರಿಗೆ ಬಂದು ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಹೋಗ್ತೀನಿ. ಸೊ ಇವತ್ತು ಇನ್ನು ನಾವು ಇಲ್ಲಿ ದೇವಸ್ಥಾನಗಳಿಗೆಲ್ಲ ಹೋಗೋದಿದೆಯಲ್ವಾ, ಹಾಗಾಗಿ ಫಸ್ಟು ದೇವರಿಗೆ, ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂಥೇಳಿ ಹೊರಡ್ತಾ ಇದ್ದೀವಿ ಈಗ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಕೂಡ ಇತ್ತು. ಸೊ ಅವ್ರ ಬರ್ತಡೇ ಇದ್ದಿದ್ದು, ಅವ್ರು ಬಂದಿದ್ದು, ಮತ್ತು ದೇವ್ರ ಪೂಜೆ ಮಾಡಿದ್ದು, ದೇವಸ್ಥಾನ ಒಳಗೆ ಹೋಗಿದ್ದು ಎಲ್ಲದೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಶುರುವಾಯಿತು. ಬಟ್ ಬರ್ತಡೇಗೆ ಅಂತ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದಲ್ಲ, ದಿಢೀರ್ನೇ ಹೊರಟಿದ್ದು. ನನ್ನ ಹಸ್ಬೆಂಡು ನೈಟ್ ಬರ್ತೀನಿ ಅಂತಂದರು. ಸರಿ ಆಯ್ತಲ್ವ, ಇನ್ನೇನು ಬೆಳಗ್ಗೆ ಹೊರಟ್ಬಿಡೋಣ ಅಂತ ಅನ್ನಿಸ್ತು. ಹಂಗಾಗಿ ಅತ್ಲಾಗೆಲ್ಲ ಹೊರಟ್ವಿ. ಸಖತ್ ಖುಷಿ ಆಯಿತು ನಿಜವಾಗ್ಲೂ. ತುಂಬ ಚೆನ್ನಾಗೆಲ್ಲ ದರ್ಶನ ಎಲ್ಲ ಆಯಿತು. ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ. ಹಾಗೆಯೇ ಫಸ್ಟ್ ಟೈಮ್ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತನು ಹಸ್ಬೆಂಡ್ ಇಬ್ಬರೂ ಕೂಡ ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಹಸ್ಬೆಂಡ್ ಕೂಡ ಹೊಸ ಡ್ರೆಸ್ನೇ ಹಾಕ್ಕೊಂಡಿದ್ರು. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಹೊಲೆಗೆ ಕೊಟ್ಟಿದ್ವಿ, ಅದು ಅವರಮ್ಮ ಬಿಡಿಸಿಟ್ಟಿದ್ರು. ಅವರಮ್ಮನೇ ಕೊಡಿಸಿದ ಬಟ್ಟೆ ಇದು, ಅದನ್ನೇ ಹಾಕ್ಕೊಂಡಿದ್ದಾರೆ. ಕೇಕೇನು ಕಟ್ ಮಾಡಿಸ್ಲಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮತ್ತು ಕೇಕ್ ಎಗ್ಗೆಲ್ಲ ಹಾಕಿರ್ತಾರಲ್ವ, ಬೇಡ ಅಂತ ಹೇಳ್ಬಿಟ್ಟು ಕೇಕೇನು ಕಟ್ ಮಾಡಿಸ್ಲಿಲ್ಲ. ನನ್ನ ಹಸ್ಬೆಂಡು ಏನು ಕೇಕ್ ಕಟ್ ಮಾಡಬೇಕು ಹಾಗೆ ಹೇಗೆ ಅಂತೇನು ಆಸೆ ಪಡಲ್ಲ, ಸರಿ ಬೇಡ ಅಂತಲೇ ಅಂದರು. ಹಂಗಾಗಿ ದೇವಸ್ಥಾನಕ್ಕೆ ಈಗ ಹೊರಟಿ ಹೋಗ್ತಾ ಇದ್ದೀವಿ.
ನಾವು ಹೊರಡೋ ಅಷ್ಟೊತ್ತಿಗೆ 9 ಗಂಟೆ ಅಷ್ಟೊತ್ತಾಗಿತ್ತು. 9 ಗಂಟೆಗೆ ನಮ್ಮ ಅತ್ತೆ ಕೆಲ್ಸಕ್ಕೆ ಹೋದರು. ಅವ್ರನ್ನ ಕೆಲಸಕ್ಕೆ ಕಳಿಸಿ ಅಲ್ಲೇ ದೋಸೆ ಮಾಡಿದರು. ದೋಸೆ ತಿಂದ್ಕೊಂಡು ನಾವು ಹೊರಟ್ವಿ. ಸೊ ಶೃಂಗೇರಿ ಕಡೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಪ್ರಕೃತಿ ಅಂತೇಳಿ. ನನಗೆ ತುಂಬಾ ಇಷ್ಟ ಆಯಿತು ಶೃಂಗೇರಿ, ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಹೋಗ್ತಾ ಅಷ್ಟು ತಂಪಾದ ವಾತಾವರಣ. ಬೆಂಗಳೂರಲ್ಲಿ ಬ್ಯುಸಿ ಲೈಫಲ್ಲಿ ಯಾವಾಗಲೂ ರಸ್ತೆಗಳು ನೋಡಿಕೊಂಡು ವೆಹಿಕಲ್ ನೋಡಿಕೊಂಡು ಇದ್ದಾಗ ಈ ರೀತಿ ಪ್ಲೇಸಿಗೆ ಬಂದು ಈ ರೀತಿ ಖುಷಿ ಖುಷಿಯಾಗಿ ಜರ್ನಿ ಮಾಡ್ಕೊಂಡು ಹೋಗೋದು ಒಂಥರ ನಿಜವಾಗ್ಲೂ ಮನಸ್ಸಿಗೆ ಒಂಥರ ಆನಂದ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಸ್ಟ್ರೆಸ್ ಎಲ್ಲ ಫ್ರೀ ಆಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ತುಂಬ ಖುಷಿ ಆಯಿತು ಇಲ್ಲಿ ಬಂದಿದ್ದು.
ಯಾವತ್ತು ಲಾಂಗ್ ಟೈಮಲ್ಲಿ ಕ್ಯಾಮ್ರಾ ಇಟ್ಬಿಟ್ಟಿರ.
ಕಾಣ್ತಾನೆ ಇಲ್ವಲ್ಲ ಚಿನ್ನಿ ಮಳೆ. ಇನ್ನೊಂದು ಬ್ರಿಡ್ಜ್ ಆಗ್ತಾ ಇದೆ.
ಇವಾಗ ಜಾಸ್ತಿ ಬೆಳೆದಿದೆ, ಹೋದ್ಸತಿ ಎಲ್ಲ ಒಣಗೋಗಿತ್ತು.
ಮಳೆ ಬಂದ್ರೆ ಬೆಳಕ್ ಬಂದ್ಬಿಡುತ್ತೆ.
ಹೇಳುತ್ತೆ, ನೆರಳೇ ಇಲ್ಲ
ಇಲ್ಲಿ ಯಾವ್ದೋ ಹೊಸ ಅಂಗಡಿ ಆಗ್ಬಿಟ್ಟೈತೆ.
ಒಂದು ಅಂದ್ರೆ
ಏನಾದ್ರು ಹೊಟ್ಟೆಗೆ ಏನಾದ್ರು ಬೇಕು.
ಫೋನ್ ಪೇ ಎಲ್ಲ ವರ್ಕ್ ಆಗಲ್ವಲ್ಲ.
ಸ್ವೀಟ್ ಸ್ವೀಟ್ ಏನು ತರಬೇಡಿ ದಯವಿಟ್ಟು.
ಚಿಪ್ಸ್ ಏನಾರು ತರಲಾ? ಟೀ ಕುಡಿತೇನೆ ನೀನು?
ಟೀನಾ ಇಷ್ಟೊತ್ತಲ್ಲಿ?
ನಾನು
ಫ್ರೆಂಡ್ಸ್, ಇನ್ನೇನು ಶೃಂಗೇರಿ ಹತ್ತತ್ರ ಬಂದಿದ್ದೀವಿ ಈಗ. ಸ್ವಲ್ಪ ದೂರ ಹೋಗ್ಬಿಡ್ತೀವಿ. ಚಿನ್ನ ಟೈಮು
ಟೈಮ್ 11:20.
11:20 ಆಯ್ತು ಈಗ ಟೈಮು. 12 ಗಂಟೆ ಹೊತ್ತಿಗೆ ಹೋಗ್ತೀವಿ ಅಂದ್ಕೊಳ್ತೀನಿ. ಆವಾಗಲೇ 43 ನಿಮಿಷ ತೋರಿಸ್ತಿತ್ತಲ್ವ, ಈಗಲೇ ಒಂದು ಅರ್ಧ ಗಂಟೆ ಆಗಲಿಲ್ವಾ ನಾವು ನೋಡಿ?
ಇಲ್ಲಿ 27 ಕಿಲೋಮೀಟರ್.
ಇನ್ನೂ 27 ಕಿಲೋಮೀಟ್ರ್ ಇದೆ ಫ್ರೆಂಡ್ಸ್. ಇಲ್ಲಿ ಟೀ ಎಸ್ಟೇಟ್ ಇದೆ ಶೃಂಗೇರಿಗೆ ಹೋಗ್ತಾ, ಇಲ್ಲಿ ಆನ್ the ವೇಯಲ್ಲಿ ಟೀ ಎಸ್ಟೇಟ್ ಇದೆ, ಸೂಪರಾಗಿದೆ. ನಾವು ಲಾಸ್ಟ್ ಟೈಮ್ ಹೋದಾಗಲೂ ಅಲ್ಲೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡಿದ್ವಿ. ಆ ಕಡೆಯಿಂದ ಬರ್ತಾ ನೋಡೋಣ, ಇವಾಗ ಲೇಟ್ ಆಯಿತು. ಫಸ್ಟ್ ಹೋಗಿ ದೇವ್ರ ದರ್ಶನಕ್ಕೆ ಹೋಗಿ.
ಆ ಕಡೆ ಜಾಸ್ತಿ ಟೀ ಎಸ್ಟೇಟ್ ಇದೆ ಈ ಕಡೆಗಿಂತ.
ಈ ಕಡೆ ಆ ಕಡೆ ಸೂಪರ್ ಇದೆ, ಇನ್ನೂ ಫುಲ್ ಆ ಕಡೆ ಇದೆ.
ಅಲ್ಲಿ ನೋಡಿ ಹಿಂದೆ. ಹಿಂದೆ ನಾವು ನೋಡೇ ಇಲ್ಲ, ನಾನ್ ನೋಡಿಲ್ಲ.
ನೋಡಿದ್ನಲ್ಲ, ಅಲ್ಲಿ ತನಕ ಇದೆ ಚಿನ್ನಿ. ನಾವು ಇನ್ನೊಂದ್ಸತಿ ಬಂದಿದ್ವಲ್ಲ ಚಿನ್ನಿ ಬಸ್ಸಲ್ಲಿ, ಅವಾಗ ಬಂದಾಗ ಅಷ್ಟೊಂದು ಇರಲಿಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದ್ರು.
ನಾವ್ ಬರೀ ಇಲ್ಲೇ ನೋಡಿ. ಹಾ.
ಇವಾಗ ಚೆನ್ನಾಗಿ ಚಿಗುರಿದೆ.
ನಾನ್ ಬರೀ ಇಲ್ಲಿ ಮಾತ್ರ ನೋಡಿದ್ದು, ಅಲ್ಲೆಲ್ಲ ನೋಡೇ ಇಲ್ಲ.
ಆಮೇಲೆ ತನು ಚೂಡಿದಾರನೇ ಹಾಕೊಂಡಿದ್ದಾಳೆ. ಏನಕ್ಕಂತಂದ್ರೆ ಶೃಂಗೇರಿಯಲ್ಲಿ ವೇಲ್ ಹಾಕೊಂಡ ಹೋದ್ರೆ ಅಲೌಡ್ ಇಲ್ಲ. ಸೊ ಯಾರೇ ಶೃಂಗೇರಿಗೆ ಹೋದ್ರೂ ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ, ಚೂಡಿದಾರ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಚೂಡಿದಾರ ಹಾಕ್ಕೊಂಡು ವೇಲ್ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಚಿಕ್ಕ ಮಕ್ಳಾದ್ರೂ ಅಷ್ಟೇ, ಚಿಕ್ಕ ಮಕ್ಳಾದ್ರೂ ವೇಲ್ ಹಾಕೊಂಡು ಹೋಗಿ. ಅಂದ್ರೆ ತುಂಬ ಚಿಕ್ಕ ಮಕ್ಳು ಫ್ರಾಕ್ ಹಾಕೊಂಡು ಹೋದ್ರು ಬಿಡ್ತಾರೆ ಅನ್ಸುತ್ತೆ, ಮುಂದೆ ಗರ್ಭಗುಡಿ ತನಕ ಬಿಡೋದಿಲ್ಲ. ನಾವು ಇಲ್ಲೇ ಎಂಟ್ರೆನ್ಸಲ್ಲೇ ನಿಂತ್ಕೊಂಡು ಹೋಗ್ಬೇಕು. ಆಮೇಲೆ ಗಂಡಸರು ಶಲ್ಯ ಪಂಚೆ ಉಟ್ಕೊತಾರಲ್ಲ, ಅವ್ರಿಗೆ ಮಾತ್ರ ಬಿಡ್ತಾರೆ ಒಳಗಡೆ, ಅಂದರೆ ಗರ್ಭಗುಡಿ ತನಕ ಬಿಡ್ತಾರೆ ಅಲ್ವಾ?
ನಾವು ಲಾಸ್ಟ್ ಟೈಮ್ ಹಂಗೆ ತನು ಪರ್ಪಲ್ ಕಲರ್ದು ಚೂಡಿದಾರ್ ಹಾಕೊಂಡು ಹೋಗಿದ್ದಕ್ಕೆ ಬಿಟ್ಟಿದ್ರು. ಈ ಸಲ ಅದಕ್ಕೋಸ್ಕರ ಅಂತಲೇ ಅವಳಿಗೊಂದು ಟಾಪು, ಒಂದು ಕುರ್ತಾ ಕೊಡಿಸಿ, ಒಂದು ಲೆಗ್ಗಿನ್ಸ್ ಕೊಡಿಸಿ, ಒಂದು ವೇಲ್ ಕೊಡಿಸಿದ್ದೀನಿ ಹಾಕೊಂಡು ಹೋಗೋಕ್ಕೆ ಅಂತಲೇ.
ಹ್ಮ್.
ಸೀರೆ ಉಟ್ಕೊ ಬರೋಣ ಅಂತಲೇ ಯೋಚನೆ ಮಾಡಿದೆ ಫ್ರೆಂಡ್ಸ್. ನನಗೆ ಸೆಕೆ ಎಲ್ಲ ಆಗೋದಿಲ್ಲ, ಮತ್ತು ನಡ್ದಾಡೋಕ್ಕಾಗಲ್ಲ, ಕಾಲು ತುಂಬ ಪೇಯ್ನ್ ಆಗುತ್ತೆ. ಸೀರೆ ಉಟ್ಕೊಂಡು ಅದನ್ನು ಎಳ್ಕೊಂಡು ನಡ್ದಾಡೋಕ್ಕಾಗಲ್ಲ ಅಂತೇಳಿ ಕಂಫರ್ಟಬಲ್ ಅಂತೇಳಿ ಚೂಡಿನೇ ಹಾಕೊಂಡ್ಬಂದಿದ್ದೀನಿ. ಓಕೆ, ವ್ಲಾಗು ನೋಡ್ತಾ ಇರಿ, ತುಂಬ ಚೆನ್ನಾಗಿದೆ ಪ್ರಕೃತಿ. ರಜಾ ಅಲ್ವಾ, ಯಾರಾದರೂ ಬರಬೇಕಂದ್ರೆ ಇವಾಗ ಬರ್ಬೋದು. ಸೊ ಇನ್ನು ದೇವಸ್ಥಾನಕ್ಕೆ ಹೋದ್ಮೇಲೆ ತೋರಿಸ್ತೀನಿ. ಇವತ್ತು ತುಂಬ ಖುಷಿ ಆಗ್ತೈತೆ. ನಾನು, ತನು, ನನ್ನ ಹಸ್ಬೆಂಡು ಮೂರು ಜನ ಹೋಗ್ತಾ ಇದೀವಲ್ಲ, ತುಂಬ ಖುಷಿ ಆಗ್ತದೆ ಅಲ್ಲ ಚಿನ್ನಿ?
ಹ್ಮ್.
ಎಷ್ಟೋ ದಿವಸ ಆಗಿತ್ತು ಈ ಥರ. ಹೋದ ವರ್ಷ ಬಂದ್ವಿ, ಹೋದ ವರ್ಷನೂ ಬಂದಿದ್ದಲ್ಲ ಚಿನ್ನ ನಾವು ಶೃಂಗೇರಿಗೆ.
ಹೌದು.
ಹೋದ ವರ್ಷ ರಜದಲ್ಲಿ ಬಂದಿದ್ವಿ, ಮತ್ತು ಈ ವರ್ಷ ಬರ್ತಾಯಿದ್ದೀವಿ. ನನಗೆ ತುಂಬ ಇಷ್ಟ ಫ್ರೆಂಡ್ಸ್, ಶೃಂಗೇರಿ ತುಂಬ ಇಷ್ಟ ಆಯಿತು, ದೇವಸ್ಥಾನ ತುಂಬ ಇಷ್ಟ ಆಯಿತು. ನಾನು ಲಾಸ್ಟ್ ಇಯರೇ ಫಸ್ಟ್ ಟೈಮ್ ಬಂದಿದ್ದು, ಹೋದ ವರ್ಷನೇ ಫಸ್ಟ್ ಟೈಮ್ ಬಂದಿದ್ದು. ಇಷ್ಟು ವರ್ಷ ನಾವು ಚಿಕ್ಕಮಂಗ್ಳೂರಲ್ಲಿ ಇದ್ದರೂ ಕೂಡ ನಾವು ಶೃಂಗೇರಿ ನೋಡಿರಲಿಲ್ಲ. ತನು ಚಿಕ್ಕವಳಿದ್ದಾಗಲೂ ಬಂದು ನಾವು ಅಕ್ಷರಾಭ್ಯಾಸ ಎಲ್ಲ ಏನು ಮಾಡಿರಲಿಲ್ಲ. ಆವಾಗ ಒಂಥರ ಬೆಂಗಳೂರಲ್ಲಿ ಇದ್ದಿದ್ದು ಸ್ವಲ್ಪ ನನಗೆ ಅಷ್ಟು ಅವಾಗ ಬಂದಿಲ್ಲಿ ಅಕ್ಷರಾಭ್ಯಾಸ ಮಾಡಬೇಕು ಅನ್ನೋದು ನಂಗೆ ತಲೆನೇ ಓಡಿರಲಿಲ್ಲ ಅಲ್ವಾ?
ನನಗೆ ಎಂಥದ್ದಿಲ್ಲ ಕಣಲ್ಲಿ.
ಎಂಥದ್ದು ಇಲ್ವಾ?
ಅದೇ ಮಾಮೂಲಿ ಈ ಬಾಳೆಕಾಯಿ ಚಿಪ್ಸು ಅಂಥವು ಇದಾವೆ.
ಹೌದಾ?
ಹ್ಞೂ.
ಸೊ ಇವಾಗ ಹೆಂಗನ್ಸುತ್ತೆ ಅಂದರೆ ಬಂದಾಗೆಲ್ಲ ಹೋಗಿ ಬರೋಣ ಹೋಗಿ ಬರೋಣ ಅನಿಸುತ್ತೆ.
ಚಿನ್ನಿ, ಇದು ಬೇಕಾ ಇದು ಬೇಕಾ?
ಹೋದ್ ಸತಿ ಬಸ್ಸಲ್ಲಿ ಬಂದು, ಒಂದು ಸತಿ ಆಟೋದಲ್ಲಿ ಬಂದಿದ್ವಿ. ಈ ಸತಿ ಗಾಡಿಯಲ್ಲಿ ಕಾರಲ್ಲಿ ಬರ್ತಾಯಿದ್ವಿ.
ಹ್ಞೂ.
ಓಕೆ, ವಿಡಿಯೋ ನೋಡ್ತಾ ಇರಿ, ಇಷ್ಟ ಆಗುತ್ತೆ. ಸೊ ನಿಮಗೆ ಎಲ್ಲ ವಿಡಿಯೋಗಳಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಎಲ್ಲೆಲ್ಲಿ ಹೋಗ್ತೀವಿ.
ಚಿಪ್ಸ್ ಪ್ಯಾಕ್ ನೋಡಿ.
ಏನು ಚಿನ್ನದು ಬೂತ್ ಚಿಪ್ಸ್ ಅಂತೆ, ಪುಷ್ಪ ಚಿಪ್ಸ್. ಪುಷ್ಪ ತೋರಿಸಿ ಇನ್ನೊಂದ್ಸಲ.
ಇದ್ ನಾನ್ ನೋಡಿದ್ದೆ ಅಡ್ವರ್ಟೈಸ್ ಅಲ್ಲಿ.
ನೋಡಿದ್ದ ಬೂತ್ ಚಿಪ್ಸಾ?
ಹಾ. ಹಾ, ಇದು ಅಡ್ವರ್ಟೈಸ್ ಅಲ್ಲಿ ಬಂದಿತ್ತು.
ಓ, ಏನೇನು ಬರ್ತಾಯಿತ್ತು.
ಬಾಳೆಕಾಯಿ ಚಿಪ್ಸ್ ತಿಂತೀರಾ?
ಪುಷ್ಪ 2.
ಬಾಳೆಕಾಯಿ ಚಿಪ್ಸ್ ತಿಂತಾವ್ರೆ.
ಬೇಡ ಬಾ ಮನೆ, ಟೈಮ್ ಆಯ್ತು.
ಇದು ಓಪನ್.
ಫಸ್ಟ್ ಹೋಗಿ ದರ್ಶನ ಮಾಡ್ಕೊಳ್ಳೋಣ, ಮತ್ತೆ ಕ್ಲೋಸ್ ಆಗ್ಬಿಟ್ರೆ ಕಷ್ಟ. ಆಮೇಲೆ ಮತ್ತೆ ಮಧ್ಯಾಹ್ನ ಮೇಲೆ ಕಾಯ್ಬೇಕಾಗುತ್ತೆ.
ಹ್ಞೂ, ಮ್ಯಾಂಗೋ ಜ್ಯೂಸ್ ಚೆನ್ನಾಗಿ ಹೋಗೋಣ ಅಂದರೆ ನೀರು ಕೇಳಿದ್ರೆ ನೀರು ಸಿಗೋದೇ ಕಷ್ಟ ಸರ್ ಕುಡಿಯೋಕ್ಕೆ, ಸಪ್ಲೈನೇ ಇಲ್ಲ ಅಂತೆ. ಅದೇ ಕುಡಿತೀನಿ, ಚೆನ್ನಾಗೈತೆ.
ಹ್ಮ್. ಚೆನ್ನಾಗಿಲ್ವಾ?
ವಾಲ್ಯೂಮ್ ಕೊಡ್ತೀನಿ.
<laughs>
ಭಯ ಇಷ್ಟು ದೂರ ಬಂದಿದ್ವಾ?
ನನಗೂ ಗೊತ್ತಾಗ್ತಾ ಇಲ್ಲ.
ಇಷ್ಟು ದೂರ ಬಂದಿಲ್ಲ ಕಣೆ ಅವತ್ತು.
ಹೌದಾ?
ಶೃಂಗೇರಿ ಅಲ್ಲಿ ಮುಂದೆ ಹಾಕಿದ್ದ ಬೋರ್ಡು, ಅಲ್ಲಿ ಪಾರ್ಕಿಂಗ್ ಇದ್ದೇ ರೋಡಲ್ಲೇ ಹೋಗಿದ್ದು ನಾವು.
ಓ, ನೀನು ಇದಕ್ಕೆ ಬಂದ್ಬಿಟ್ಟೆ ಅನ್ಸುತ್ತೆ, ಪಂಕಜಕ್ಕರ್ದು ಇದು. ಓ ಮನೆ, ಪಂಕಜಕ್ಕರ್ ಮನೆ ರೋಡಿಗೆ ಬಂದಿದ್ಯಾ ಕಣೆ. ಶೃಂಗೇರಿ ಆ ಕಡೆ.
ಹೌದು.
ಇಲ್ಲಿಂದ ಮುಂದಕ್ಕೆ ಹೋದ್ರೆ ಪಂಕಜಕ್ಕರ್ ಮನೆ.
ಏ, ಪಾರ್ಕಿಂಗ್ ಇಲ್ಲೆಲ್ಲ ರೈಟಲ್ಲಿ ಇತ್ತು ಕಣೆ.
ಇಲ್ಲ ಇಲ್ಲ, ಇದಲ್ಲ.
ನ್ಯಾವಿಗೇಷನ್ ನೋಡ್ತಾನ.
ತುಂಗಾ ನದಿ.
ಫ್ರೆಂಡ್ಸ್, ಗಾಡಿ ಪಾರ್ಕಿಂಗಿಗೆ ಹಾಕಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಹಂಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಅಲ್ಲೇನು ಆಪೋಸಿಟ್ ಗೋಪುರ ಕಾಣ್ತಾ ಇದೆ, ಅದು ಶಾರದಾಂಬೆ ಟೆಂಪಲ್ಲು, ಇದು ವಿದ್ಯಾಶಂಕರ ಟೆಂಪಲ್ಲು. ಹೈಲೈಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೀವು ಇಲ್ಲಿ ಬಂದರೆ ಗೊತ್ತಾಗುತ್ತೆ ನಿಮಗೂ. ಪಕ್ಕದಲ್ಲಿ ನಮಗೆ ಅಕ್ಷರಾಭ್ಯಾಸ ಮಾಡೋರಿಗೆಲ್ಲ ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇರ್ತಾರೆ. ಅದೆಲ್ಲ ಮುಗಿಸ್ಕೊಂಡು 1 ಗಂಟೆ ಅಷ್ಟರಲ್ಲಿ ನಾವು ಊಟಕ್ಕೆ ಬಂದಿದ್ದೀವಿ. ನನ್ನ ಹಸ್ಬೆಂಡು ಕೂಡ ಪಂಚೆ ಶಲ್ಯ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ಪಾಯಸ, ಅನ್ನ, ಸಾರು ಎಲ್ಲ ಹಾಕಿದ್ರು. ನಾನು ವಿಡಿಯೋ ಎಲ್ಲ ಅಷ್ಟೊಂದು ಮಾಡಲಿಲ್ಲ. ಸೊ ಅದಾದಮೇಲೆ ಹಾಗೆ ಬಂದ್ಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ತಣ್ಣಗೆ ಕುತ್ಕೊಂಡ್ವಿ. ದರ್ಶನ ಎಲ್ಲ ಮುಗ್ದಾದ್ಮೇಲೆ ಮೀನು ನೋಡೋಕೆ ಬಂದಿದ್ದೀವಿ ಈಗ.
ಅಪ್ಪ, ಇದು ತೆಗಿಯಪ್ಪ, ನಾನ್
ನೋಡು,
ಅಜ್ಜಿ ಅಲ್ಲಿ ಅಜ್ಜಿ ಬರ್ಲೇ ಇಲ್ಲ. ಆ ಕಡೆ ಇರ್ಬೇಕು, ಆ ಕಡೆ ಇರ್ಬೇಕು ನೋಡು.
ನೋಡು, ಹೂವು ಹಾಕಿದ್ರೆ
ಹೂವನ್ನ ಹೂ ಕೊಡೋಣ.
ಒಬ್ಬೊಬ್ಬ ಅಲ್ಲೋಡು ಮುಡ್ಲಿ ಎಷ್ಟಪ್ಪ ಇದೆ. ಹಾ.
ನೋಡು, ಅದ್ ಬಾಯಿಗೆ ಹಿಡ್ಕೊತದ.
ಆಗ್ತಾನ.
ಅದು ಒಳ್ಳೆ ಸೈಜ್.
ಮೀನ್ ಹಾಕಿದ್ರೆ ಯಾರು ನೋಡ್ತಾನೆ ಇಲ್ಲ. ಓ, ಅಲ್ಲಿ ನೋಡಿದ್ರೆ.
ಆಗ್ತಾನ, ನೀನು ಇಸ್ಕೊಂಡು.
ಮೀನ್ ಹಾಕಿದ್ರೆ ಯಾರು ತಿಂದೇ ಇಲ್ಲ.
ಎಷ್ಟೊಂದು ನೋಡಿ.
ಬ್ಲ್ಯಾಕ್ ಕಲರ್ ಒಂದು.
ಅಯ್ಯೋ, ತನು ಮುರಳಿ, ಜರ್ಗ್ ಮುರಳಿ, ಒಂಚೂರು ಪಾಚಿ ಐತೆ, ಈ ಕಡೆ ಬಾ.
ಏನು? ಅಲ್ಲೊಂದು ಬ್ಲ್ಯಾಕ್ ಕಲರ್ ಪಾಚಿ ಇದೆ.
ಈ ಹುಡುಗಿ ತಳ್ತಾ ಐತೆ.
ನಿಧಾನ. ಎಲ್ಲ ನಮ್ಮ ಅಪ್ಪ, ಆ ಕಡೆ ಮೂವ್ ಮಾಡಪ್ಪ.
ನಾನು ಕರೆಕ್ಟಾಗಿ ಕಟ್ಕೊಂಡಿದ್ದೆ ನೀನು.
ಇಲ್ಲ, ಅಲ್ಲೇ ಮೇಲೆಲ್ಲ ಹೋದ.
ಅಷ್ಟು ಹತ್ರ ಹಾಕ್ಬಿಟ್ರೆ ತಿನ್ನುತ್ತೆ.
ಅಪ್ಪ, ಅದ್ ಕಚ್ಚುತ್ತಾ?
ಇಲ್ಲಿ ನೋಡಿ, ಇಲ್ಲೇ ಬಂತಿತ್ತು. ತಡ್ತಾನೆ ತನು, ಇಲ್ಲೇ ಹಾಕ.
ಇಲ್ಲ ಸಾಕು.
ಅದೇ ಅದೆಷ್ಟು ಚೆನ್ನಾಗಿ ಬಂತು ಅವಾಗ. ತಡ್ಚಿನಿ ತಡ್.
ನಿಧಾನಕ್ಕೆ ಬಂದ.
ದೊಡ್ಡದು ದೊಡ್ಡದು.
ಕುರಿ ತಿನ್ನಲ್ಲ ಅನ್ಸುತ್ತೆ.
ಪೂರಿ ತಿಂದು ತಿಂದು ಬೇಜಾರಾಯ್ತು. ಲಾಸ್ಟ್ ಟೈಮ್ ಪೂರಿ ತಂದು ಹಾಕಿದ್ವಲ್ಲ, ತಿನ್ಲೇ ಇಲ್ಲ.
ಹ್ಞೂ.
ಅದಕ್ಕೆ ಈ ಸಲ ಇಟ್ಕೊಂಡು
ಉದ್ದಕ್ಕಿದೆ ಫುಲ್ಲು.
ಹಾಕ್. ಹುಡುಗಿ ನೋಡ್ತಾ ಇತ್ತು.
ಅಲ್ಲಿ.
ಹ್ಮ್ ಹ್ಮ್.
ಊರಲ್ಲೂ ಮೀನು ಹಿಡಿದ್ರು ಗೊತ್ತಾ ನಮ್ಗೆ? ಈ ತರ ಅಲ್ಲ. ಕಚ್ಚಲ್ವಾ ಅಣ್ಣ? ಇಲ್ಲಿ ಇಲ್ಲಿ ಬ್ಲ್ಯಾಕ್ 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 ದೊಡ್ಡದು. ಉದ್ದನೂ ಐತೆ, ದಪ್ಪನೂ ಐತೆ. ಇರು ಅಮ್ಮ ಇಲ್ಲ.
ಚಿನ್ನಿ, ಇಲ್ಲಿಗೆ ಹಾಕ್ತೀನಿ, ಇಲ್ಲಿ ಹತ್ರಕ್ಕ.
ನಾನು ನೋಡ್ತೀನಿ ಇರು. ಹಾಕುವ.
ಇಲ್ಲ.
ಏನು ದಪ್ಪ ದಪ್ಪ ಫಿಶ್ ಇನ್ನೂ ಇದ್ದೇ ಇದೆ.
ಏನ್ ನೋಡ್ತಾ ಇರ್ತವೆ ಅಲ್ಲ?
ಯಾರ ಬಾಯಿಗೂ ಸಿಗ್ತಲ್ಲ ಅದು.
ಅದೇ ಯಾರು? ತನು ಮುರಳಿ, ಇಲ್ಲಿ ನೋಡಿ.
ಹಾಳಿದ್ರೆ ಮೀನ್.
ಹಾಂ, ಕಾಣಿಸ್ತಲ್ಲ. ಇಲ್ಲ, ಹಾಕಚ್ಚಿನಿ
ದೊಡ್ಡ ಮೀನು.
ಹಾಕಚ್ಚಿನಿ ಅಲ್ಲಿ.
ಅಲ್ಲೂ ಇದಾವೆ.
ಇಲ್ಲ ಹಾಕ್ರಿ, ಇಲ್ಲ ಹಾಕ್ರಿ, ಇಲ್ಲ ಹಾಕಿ.
ಎಲ್ಲಿ? ನೋಡಿ, ಎಲ್ಲಿ ಮುರಳಿ? ಇಲ್ಲ, ಇಲ್ಲಿ ಇಡು.
ಇರಿ ಇರು.
ಇಲ್ಲಿ ಹತ್ರಕ್ಕೆ ಹಾಕ್ತೀನಿ, ಹತ್ರಕ್ಕೆ ಹಾಕಿ. ಆಯ್ತಾ? ಗಟ್ಟಿಗಿರಿ.
ಕಾಣಿಸ್ತಲ್ಲ.
ಹ್ಮ್.
ಏ, ಈ ಕಡೆನಾ? ಏ ಬೇಡ, ಸುಮ್ಮನೆ ಮೊಬೈಲ್ಗೆ ಬಲ್ ಇರಿ ಇರು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ. ಹಾ, ಅದು ನೋಡು, ಚೆನ್ನಾಗಿದೆ.
ಯಾವ್ದು ಬೇರೆ ಮೀನು ಹಿಡಿ.
ಕರೆಕ್ಟಾಗಿ
ಈಗ ನೀವ್ ಹಾಕಿ.
ಅದು
ಅಲ್ಲಿ ಹಾಕಿದ್ರೆ
ಸುಮಾರು ಈಗ 2:30 ಅಷ್ಟು ಟೈಮ್ ಆಗಿದೆ. ಇವಾಗ ದೇವಸ್ಥಾನದಿಂದ ಹೊರಗಡೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಹೋಗೋದಕ್ಕಿಂತ ಮುಂಚೆ ಮತ್ತೊಮ್ಮೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ತುಂಬ ಖುಷಿಯಾಯಿತು. ನಾನು, ನನ್ನ ಹಸ್ಬೆಂಡು, ತನು ಮೂರು ಜನ ಬಂದು ನೆಮ್ಮದಿಯಾಗಿ ದರ್ಶನ ಮಾಡಿ, ಟೈಮ್ ಸ್ಪೆಂಡ್ ಮಾಡಿ, ದೇವಸ್ಥಾನದ ಆವರಣದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೀನುಗಳಿಗೆಲ್ಲ ಫುಡ್ಡನ್ನು ಹಾಕಿ ಒಂಥರ ಚೆನ್ನಾಗಿ ಟೈಮು ಸ್ಪೆಂಡ್ ಮಾಡಿದ್ವಿ. ಮತ್ತು ಯಾವತ್ತು ತಾಯಿ ಕರ್ಸ್ಕೊತಾಳೋ ಗೊತ್ತಿಲ್ಲ. ತುಂಬ ಸಂತೋಷ ಆಯಿತು. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ, ದರ್ಶನ ಮಾಡ್ಕೊಂಡು ಬನ್ನಿ, ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ. ಇವಾಗ ಹೊರಡ್ತಾ ಇದ್ದೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀವಿ ನೋಡಿ ಬಿಸಿಲಲ್ಲಿ, ಅಷ್ಟು ಬಿಸಿಲಿತ್ತು ಹೊರಗಡೆ.
2 ಅವರ್ ಜರ್ನಿ.
2 ಇದೇ ರೂಟ್ ತೋರಿಸ್ತೈತಾ?
ಗೊತ್ತಿಲ್ಲ, ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಹೇಳಿದ ಅವನು.
ಹಾಂ, ಬಸ್ ಸ್ಟ್ಯಾಂಡ್ ಎಲ್ಲಿರೋದು?
ಬಸ್ ಸ್ಟ್ಯಾಂಡ್ ಹತ್ರ. ನಂಗೆ ಗೊತ್ತಿಲ್ಲ.
ಯಾರಿಗಾರು ಕೇಳಿ ಅವ್ನು ಇಲ್ಲಿ.
ಈಗ ಶೃಂಗೇರಿಯಿಂದ ನಾವು ಧರ್ಮಸ್ಥಳದ ಕಡೆ ಹೋಗ್ತಾ ಇದ್ದೀವಿ. ಶೃಂಗೇರಿಯಿಂದ ಧರ್ಮಸ್ಥಳಕ್ಕೆ ಹತ್ರ ಆಗುತ್ತೆ, 91 ಕಿಲೋಮೀಟ್ರು. ಈ ರೂಟಲ್ಲಿ ಹೋಗಿ ಅಂತ ಒಬ್ಬರು ಹೇಳಿದ್ರು. ಅವ್ರು ಹೇಳಿದಂತೆ ಹಂಗೇ ಹೊರಟ್ವಿ. ಬಟ್ 101 ಕಿಲೋಮೀಟ್ರ್ ತೋರಿಸ್ತಾ ಇತ್ತು, ಅವ್ರು ಹೇಳಿದ್ದು 91 ಕಿಲೋಮೀಟ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಾವು ಆ ರೂಟಲ್ಲೇ ಹೋಗ್ತಾ ಇದ್ದೀವಿ. ನನಗೆ ಕಳಸ ಹೊರನಾಡು ಹೋಗಬೇಕು ಅಂತ ಆಸೆ ಇತ್ತು. ಬಟ್ ಕಳಸ ಹೊರನಾಡು ಇವಾಗ ಅಲ್ಲಿಂದ ಹೋಗೋದು ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ. ಇವಾಗ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗ್ಬಿಡೋಣ. ಇವಾಗ ನಾವು ಹೋಗೋಷ್ಟೊತ್ತಿಗೆ ಧರ್ಮಸ್ಥಳಕ್ಕೆ ಸಂಜೆ ಆಗೋಗುತ್ತೆ. ಅಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ಸಂಜೆನೇ ನೆಕ್ಸ್ಟ್ ಡೇ ಸುಬ್ರಹ್ಮಣ್ಯಗೆ ಹೋಗಿ ಬರೋದಕ್ಕಾಗುತ್ತಂತಂದರು. ನೆಕ್ಸ್ಟ್ ಇನ್ನೊಂದು ಸಲ ಬಂದಾಗ ಕಳಸ ಹೊರನಾಡು ಮುರುಡೇಶ್ವರ ಆ ಕಡೆ ಎಲ್ಲ ಹೋದ್ರಾಯ್ತು ಅಂತಂದರು. ಸರಿ, ನನ್ನ ಹಸ್ಬೆಂಡು ರಾತ್ರಿ ಎಲ್ಲ ಪಾಪ ಅವರೂ ಟಯರ್ಡಾಗಿ 3 ಗಂಟೆಗೆ ಬಂದು ಮತ್ತೆ ಇಷ್ಟು ದೂರ ಗಾಡಿ ಓಡಿಸೋದು ಕಷ್ಟ ಆಗುತ್ತಂತೇಳಿ. ಇನ್ನು ಹೊರ್ನಾಡು ರೂಟು, ಕಳಸ ರೂಟೆಲ್ಲ ತುಂಬಾ ಕ್ರಾಸ್ ಇದೆ. ಸ್ವಲ್ಪ ನಾನು ಲಾಸ್ಟ್ ಅಂದರೆ ನಾನು ತನು ಚಿಕ್ಕವಳಿದ್ದಾಗ ಹೋದಾಗಲೇ ನನಗೆ ಸುಸ್ತಾಗ್ಬಿಟ್ಟಿತ್ತು ಆ ಜರ್ನಿ ಮಾಡಿ.
ಹೋಗ ನೀರಲ್ಲಿ ಹೋಗಿ ಸ್ನಾನ ಮಾಡೋದು.
ಹಂಗಾಗಿ ಬೇಡ, ಸೀದಾ ಧರ್ಮಸ್ಥಳ ಕಡೆ ಹೋಗೋಣ ಅಂತೇಳಿ ಈಗ ಹೊರಡ್ತಾ ಇದ್ದೀವಿ ನಾವು. ಈ ರೂಟಲ್ಲಿ ಸ್ವಲ್ಪ ದೂರ ರಸ್ತೆ ಸರಿ ಇರಲಿಲ್ಲ, ಅಂದರೆ ಇವಾಗ ರಸ್ತೆನ ರೆಡಿ ಮಾಡ್ತಾಯಿದ್ರು. ಸುಮಾರು ಒಂದು 4-5 ಕಿಲೋಮೀಟ್ರೇ ರಸ್ತೆ ಸರಿ ಇರಲಿಲ್ಲ. ಅದಾದಮೇಲೆ ಮುಂದಕ್ಕೆ ರಸ್ತೆ ಚೆನ್ನಾಗಿತ್ತು, ಅಲ್ಲಿಂದ ಸ್ವಲ್ಪ
ಐತೆ ನೋಡಿ ಚಿನ್ನಿ ಮನೆ.
ಮನೆ ಅಂಗಡಿ ಎಲ್ಲ ಇದೆ ಸಣ್ಣದು.
ಆರಾಮಾಗಿ ಹೋದ್ವಿ.
ಚಿನ್ನಿ ಚಿರತೆ ನೋಡಲ್ಲಿ, ಕರೆ ಚಿರತೆ.
ನಾಯಿ.
ಬ್ಲ್ಯಾಕ್ ಚೀತಾ.
ಹಾ, ನಿಜ.
ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಇದೆ. ನೋಡಿದ್ರೆ ಮನೆಗಳು ಇದಾವೆ.
ಹಸು ಇದೆ ಹಿಂದೆ. ಹಸುನೇ ಅನ್ಕೋತೀನಿ, ಹಸು ತರ ಕಾಣಿಸ್ತಿದೆ. ಇದ್ಯಾವುದೋ ಹಳ್ಳಿ.
ನಿಧಾನ ನೋಡು, ಅಲ್ಲೆಲ್ಲ ಮನೆಗಳಿದಾವೆ ನೋಡು, ಹೆಂಗ್ ಹೆಂಗಿದೆ ಮೇಲ್ಮೇಲೆಲ್ಲ. ಯಾರೋ ನೋಡಿ, ಯಾರೋ ಹೆಂಗ್ ನೋಡಲ್ಲಿ ಹಿಂದೂ ಕತ್ತಿ ನೇತಾಕೊಂಡು ಹೆಂಗ್ ಹೋಯ್ತವ್ರೆ. ಈ ಕಡೆ ಎಲ್ಲ ಹಿಂದೂ ಕತ್ತಿ ನೇತಾಕೊಂಡು ಓಡಾಡ್ತಾರ ಅನ್ಸುತ್ತಲ್ವಾ, ಯಾವಾರ ಪ್ರಾಣಿ ಗಿಣಿ ಬಂದ್ರೆ ಹೊಡಿಯಕ್ಕೆ. ಯಪ್ಪ, ಕಾಡು ಮುರುಳಿ, ದಟ್ಟ ಕಾಡು.
ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಹಾಕಿತ್ತು. ತುಂಬ ದಟ್ಟ ಕಾಡು ಇದು, ಚಿಕ್ಕ ರೋಡು. ಅಲ್ಲಿ ಬರಬೇಕಾದ್ರೇ ಅಲ್ಲಿ ಟೋಲ್ ಥರ ಇದೆ, ಅಂದರೆ ಸೆಕ್ಯೂರಿಟಿ ಥರ, ಅಂದರೆ ಪೊಲೀಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಒಂದು ಸ್ಲಿಪ್ ಕೊಡ್ತಾರೆ ಚೆಕ್ ಮಾಡಿ. ಆ ಸ್ಲಿಪ್ನ ತೊಗೊಂಡು ಒಳಗಡೆ ಬರಬೇಕು. ನಿಜವಾಗ್ಲೂ ಭಯಂಕರವಾಗೇ ಇತ್ತು. ಎಷ್ಟು ಕ್ರಾಸ್ ಇದೆ ನೋಡಿ ರಸ್ತೆ. ಅದರಲ್ಲಿ ಬೇರೆ ದೊಡ್ಡ ದೊಡ್ಡ ಲಾರಿಗಳು, ಈ ಥರದ ವೆಹಿಕಲ್ಸ್ ಎಲ್ಲ ಇತ್ತು, ಬರ್ತಾಯಿತ್ತು. ರೋಡ್ ಬೇರೆ ಚಿಕ್ಕದಿತ್ತು. ನಂಗೆ ನಿಜವಾಗ್ಲೂ ಈ ಥರ ರೋಡಲ್ಲಿ ಬರೋದಕ್ಕೆ ಭಯನೇ ಆಗುತ್ತೆ. ಬಟ್ ದೇವ್ರ ದಯೆಯಿಂದ ಏನೂ ತೊಂದರೆ ಆಗದೆ ಆರಾಮಾಗಿ ಬಂದ್ವಿ. ಆಮೇಲೆ ಏನಾಯಿತು ಅಂತಂದರೆ, ಹಂಗೆ ಹೋಗ್ತಾ ಹೋಗ್ತಾ ನಂದು ಕಿವಿ ಪೂರ್ತಿ ಏನೂ ಕೇಳಿಸ್ದಂಗೆ ಕಿವಿ ಕುಯ್ ಅಂತ ಬ್ಲ್ಯಾಂಕ್ ಆಯಿತು. ನನಗೊಬ್ಳಿಗೆ ಹಂಗಾಗಿದೆ ಅಂತ ಅಂದ್ಕೊಂಡ್ರೆ ಸೇಮ್ ನನ್ನ ಹಸ್ಬೆಂಡ್ಗೂ ಕಿವಿ ಹಂಗೆ ಬ್ಲ್ಯಾಂಕ್ ಆಯಿತು. ಸ್ವಲ್ಪ ದೂರ ಹಂಗೆ ಸುಯ್ಯಿ ಅಂತ ಹೋಗ್ತಾಯಿದ್ರೆ ಕಿವಿ ಬ್ಲ್ಯಾಂಕ್ ಆಗುತ್ತೆ ನೋಡಿ, ಆ ರೀತಿ. ಸ್ವಲ್ಪ ಹೊತ್ತಾದಮೇಲೆ ಇಬ್ಬರಿಗೂ ಅಟ್ ಎ ಟೈಮಲ್ಲಿ ಕಿವಿ ಓಪನ್ ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ಅದೇನಾದರೂ ಮ್ಯಾಗ್ನೆಟಿಕ್ ಪವರಿಂದ ಹಂಗಾಯಿತು ಏನಂತ ಗೊತ್ತಿಲ್ಲ. ಆ ಒಂದು ಕುದುರೆಮುಖ ಇದು ಏನಿದೆ ನ್ಯಾಷನಲ್ ಪಾರ್ಕ್, ಅದರೊಳಗಡೆ ಬರಬೇಕಾದ್ರೆ ಹಂಗಾಯಿತು. ಈಗ ಅದನ್ನು ಮುಗಿಸ್ಬಿಟ್ಟು ಹೊರಗಡೆ ಬಂದ್ವಿ ಅಪ್ಪ. ಎಷ್ಟೊತ್ತಿಗೆ ಹೊರಗಡೆ ಬರ್ತೀವಪ್ಪ ಅಂತ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಅಷ್ಟು ಭಯ ಆಯಿತು ನನಗೆ ಆ ರಸ್ತೆ.
ನದಿ ಬೆಳ್ತಂಗಡಿ. ಫ್ರೆಂಡ್ಸ್, ಈಗ ನಾವು ಬೆಳ್ತಂಗಡಿಯಲ್ಲಿ ಇದ್ದೀವಿ. ಆಟೋ ಸೌಂಡಿಗೆ ಕೇಳಿಸ್ತಾ ಇಲ್ಲ ಅನಿಸುತ್ತೆ. ಫ್ರೆಂಡ್ಸ್, ಇವತ್ತು ಬೆಳ್ತಂಗಡಿ ಎಲ್ಲ ಬಂದಾಗಿದೆ, ಯಾಕಂತ ಗೊತ್ತಿಲ್ಲ. ಎಲ್ಲ ಶಾಪ್ಗಳು ಬಂದ್ ಮಾಡಿದ್ದಾರೆ ಆಲ್ಮೋಸ್ಟ್. ಎಲ್ಲ ನೋಡ್ಕೊಂಡು ಬಂದ್ವಿ ನೋಡಿ. ಇನ್ನು ಒಂದು 14 ಕಿಲೋಮೀಟ್ರಾ? ಎಷ್ಟಿದೆ ಧರ್ಮಸ್ಥಳ? ಇನ್ನೊಂದು 14 ಕಿಲೋಮೀಟ್ರ್ ಇದೆ ಧರ್ಮಸ್ಥಳ. ಅಪ್ಪ, ಕಾಡನ್ನೇ ನೋಡಿ ನೋಡಿ ಸುಸ್ತಾಗೋಯ್ತು, ಅಷ್ಟು ಕಾಡು. ನಾವು ಬಂದಿದ್ದೀವಿ ಶೃಂಗೇರಿ ರೂಟಲ್ಲಿ ಬಂದ್ವಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಅದು ಒಂದು ಕಾಡು ಥರ ಸಿಗುತ್ತೆ. ಅಲ್ಲಿಂದ ಶೃಂಗೇರಿಯಿಂದ 102 ಕಿಲೋಮೀಟ್ರ್ ಅದು. ಆ ಕಾಡು ದಾರಿಯಲ್ಲಿ ಬಂದ್ವಿ. ಸ್ವಲ್ಪ ಭಯಂಕರವಾಗಿತ್ತು ರಸ್ತೆ, ಚೆನ್ನಾಗಿತ್ತು, ಆದರೂ ಕಾಡು ತುಂಬ ಭಯಂಕರವಾಗಿತ್ತು, ತುಂಬ ಲಾಂಗ್.
ಈ ಊರ ಹೆಸರು ಈ ಊರ ಹೆಸರು ಏನು ಹೇಳಿ?
ಬೆಳ್ತಂಗಡಿ.
ಲೈಲಾ ಬೆಳ್ಳಿ.
ಲೈಲಾ, ಲೈಲಾ ಬೆಳ್ತಂಗಡಿ.
ಲೈಲಾ ಬೆಳ್ತಂಗಡಿ.
ಹೌದಾ? ಧರ್ಮಸ್ಥಳಕ್ಕೆ ಹೋಗಿ ಫಸ್ಟ್ ರೂಮ್ ಮಾಡ್ಕೊಳ್ಳೋದಲ್ಲ ಮನೆ, ಫಸ್ಟು ರೂಮ್ ಮಾಡ್ಕೊಂಬಿಡ್ತೀವಿ. ರೂಮ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸುಸ್ತಾಗಿದೆ, ಫ್ರೆಶ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೋತೀವಿ. ಇವಾಗಲೇ ಸಂಜೆನೇ ದರ್ಶನ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಬೆಳಗ್ಗೆ ದರ್ಶನ ಮಾಡಿ ಮತ್ತೆ ನಾವು ಬಿಸಿಲಲ್ಲಿ ಸುಬ್ರಹ್ಮಣ್ಯಗೆಲ್ಲ ಹೋಗ್ಬರೋದು ಸುಸ್ತಾಗುತ್ತೆ. ಇವಾಗ ಟೈಮ್ ಇದೆಯಲ್ವಾ, ಹಂಗಾಗಿ ಹೋಗಿ ಆನೇ ಮಾಡಿಲ್ಲ ನಾನು, ಹಂಗೆ ಮಾತಾಡ್ತೆ, ಹಂಗೆ ಮಾತಾಡ್ತೆ.
ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಧರ್ಮಸ್ಥಳ ವ್ಲಾಗ್ ಬರುತ್ತೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.